Hey guys, welcome back to my YouTube channel. So ಇವತ್ತಿನ ಬ್ಲಾಗಲ್ಲಿ ನಾನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೆ. ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂತು, ಡೈಲಿ ರೆಗ್ಯುಲರ್ ಕುಡಿತಾ ಇದ್ದೀನಿ. ಸೊ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ, ಸೊ ನೀವೆಲ್ಲರೂ ಕುಡಿಬೇಕು. ಸೊ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ, ನಾನಾದರೂ ಕುಡಿತಾ ಇದ್ದೀನಿ. ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ, ಬಾಡಿಯಲ್ಲಿ ಕಾಣ್ ಚೇಂಜಸ್ ಕಾಣಿಸ್ತಾ ಇದೆ. ಸೊ ನೀವು ಕೂಡ ಇದನ್ನ, ಸೊ ನನ್ನ ಹತ್ರ ಇವಾಗ ಎರಡು ಥರ ನೆಲ್ಲಿಕಾಯಿ ಇದೆ. ಒಂದು ಈ ಥರ ಒಂದು ಬೆಟ್ಟದ ನೆಲ್ಲಿಕಾಯಿ ಸ್ವಲ್ಪ ದಪ್ಪ ಬರುತ್ತಲ್ಲ ಅದು, ಅದು ಬಿಟ್ಟರೆ ಈ ರೀತಿ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಈ ಥರ ಈ ರೀತಿ ಚಿಕ್ಕ ಚಿಕ್ಕದೇ ಬರುತ್ತಲ್ಲ, ಸೊ ಆ ಥರ ಎರಡು ಎರಡು ಟೈಪ್ ಇದೆ. ಸೊ ಇದು which is the best one. ನೀವು ಯಾವಾಗಲೂ ಡೈಲಿ ರೆಗ್ಯುಲರಾಗಿ ಕುಡಿಲೇಬೇಕು. ಸೊ ಈ ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡಿ. ಸೊ ಇದು ಕೂಡ ಒಳ್ಳೆಯದು, ಬಟ್ ಇದನ್ನು ಉಪಯೋಗಿಸಿ ತುಂಬಾ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ. ಸೊ ಇನ್ ಕೇಸ್ ಇದು ಎಲ್ಲ ಕಡೆ ಸಿಗುತ್ತೆ, ಇನ್ ಕೇಸ್ ಸಿಕ್ಕಿಲ್ಲ ಅಂತ ಇದ್ರೆ ಬೂದ್ ಕುಂಬಳಕಾಯಿ ಜ್ಯೂಸ್ ಕೂಡ ಕುಡಿಬೋದು, ಆ್ಯಶ್ ಗಾರ್ಡ್ ಜ್ಯೂಸ್ ಅಂತ ಹೇಳ್ತಾರಲ್ಲ, ಸೊ ಅದು ಕೂಡ ಕುಡಿಬೋದು. ಸೊ ಓಕೆ, ಇವಾಗ ಈ ಜ್ಯೂಸ್ನ ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಬನ್ನಿ, let's start the video. ನೋಡ್ತಿದ್ದೀರಲ್ಲ, ನಾನು ಫಸ್ಟ್ ಇಲ್ಲಿ ಒಂದು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಈ ಥರದ್ದು ನೆಲ್ಲಿಕಾಯಿ ಇದೆ, ಬಟ್ ನನಗೆ ಇವಾಗ ಇದು ಬೇಡ ಅನಿಸ್ತಿದೆ. ಸೊ ಈ ನೆಲ್ಲಿಕಾಯಿ ಬೇಡ, ಈ ಬೆಟ್ಟದ ನೆಲ್ಲಿಕಾಯಿದು ನಾನು ಜ್ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದು ತೊಗೊಂಡಿದ್ದೀನಿ. ಒಂದು ನೆಲ್ಲಿಕಾಯಿ ತೊಗೊಂಡ್ರೆ ಒಂದು ಗ್ಲಾಸ್ ಪೂರ್ತಿ ಆಗುತ್ತೆ. ಸೊ ಹಾಗಾಗಿ ಒಂದು ತೊಗೊಂಡಿದ್ದೀನಿ. ಓಕೆ, ಇದು ಶುಂಠಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಕ್ಕರೆ, ಒಂದು ಐದರಿಂದ ಆರು ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸೊ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಫಸ್ಟ್ ಇದಕ್ಕೆ ನಾವು ಇದರಲ್ಲಿ ಬೀಜ ಇರುತ್ತೆ, ಸೊ ಅದನ್ನು ತೆಗಿಬೇಕು. ಸರಿ, ಒಂದು ನಿಮಿಷ ವಾಶ್ ಮಾಡ್ಕೊಂಬರ್ತೀನಿ. ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಇವಾಗ ಒಂದು ಜಾರ್ಗೆ ಇದೆಲ್ಲದನ್ನು ಹಾಕ್ತೀನಿ, ಒಂದ್ಸತಿ ನೋಡ್ಕೊಂಬಿಡಿ. ಬೆಟ್ಟದ ನೆಲ್ಲಿಕಾಯಿ, ಕರಿಬೇವು ಸೊಪ್ಪು, ಉಪ್ಪು, ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಶುಂಠಿ, ಚೂರು ಸಕ್ಕರೆ ಹಾಕಿದ್ದೀನಿ. ಇವಾಗ ರುಬ್ಕೊಂಬಂದಿದ್ದೀನಿ. ಇವಾಗ ಇದನ್ನು ಸೋಸ್ಕೊತೀನಿ. ತುಂಬ ಜನ ಅಂದ್ಕೊತಾರೆ ನೆಲ್ಲಿಕಾಯಿ ಜ್ಯೂಸು ಸ್ವಲ್ಪ ಒಗರು ಬರುತ್ತೆ ಅಥವಾ ಸ್ವಲ್ಪ ಹುಳಿ ಬರುತ್ತೆ, ಕಹಿ ಬರುತ್ತೆ ಅಂತೇಳಿ ಅಂದ್ಕೊತೀರಾ. ನಿಜವಾಗ್ಲೂ ಇಲ್ಲ, ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವೆಲ್ಲರೂ ಟ್ರೈ ಮಾಡಿ ಕುಡೀರಿ. ಫಸ್ಟ್ ಒಂದ್ಸಲ ಮಾಡ್ಕೊಂಡು ಕುಡಿದ್ರೆ ಅಲ್ವಾ ನಮ್ಗೆ ಗೊತ್ತಾಗೋದು ಯಾವ್ದು ಯಾವ ರೀತಿ ಇರುತ್ತೆ ಅಂತ. ಸೊ ಹಾಗಾಗಿ ಕುಡಿದು ನೋಡಿ ನೀವು ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ನಾನು ನಾನು ಫಸ್ಟ್ ಹಂಗೆ ಅಂದ್ಕೊಂಡಿದ್ದೆ, ಒಗುರು ಒಗುರು ಇರುತ್ತೆ ಹೆಂಗಪ್ಪ ಕುಡಿಯೋದು ಅಂತ. ಇಲ್ಲ, ಆ ರೀತಿ ಇಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಸೇಮ್ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಮಜ್ಜಿಗೆ ಮಜ್ಜಿಗೆ ಕುಡಿತೀವಲ್ಲ ಅದೇ ರೀತಿಯೇ ಇರುತ್ತೆ. ಏನು ಅಂತ ಏನು ವಾಮಿಟ್ ಸೆನ್ಸೇಷನ್ ಆಗೋದು ಆ ರೀತಿ ಏನೂ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು. ನಾನೊಂದು ಮಂತ್ ಆಯ್ತು ಅಂದ್ಕೊತೀನಿ, ತುಂಬ ಡೈಲಿ ರೆಗ್ಯುಲರ್ ಆಗಿದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಮಾಡಿ ತೋರಿಸೋಣ ಅಂತ. ಸುಮ್ಮನೆ ನೆಲ್ಲಿಕಾಯಿ ಹಾಕ್ಕೊಂಡು ನಾವು ಮಿಕ್ಸರ್ ಮಾಡಿದರೆ ಅಷ್ಟು ಟೇಸ್ಟ್ ಬರಲ್ಲ. ಈ ರೀತಿ ಮಾಡ್ಕೊಂಡು ಕುಡಿದ್ರೆ ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಜ್ಯೂಸ್ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಒಂದು ನೆಲ್ಲಿಕಾಯಲ್ಲಿ ಇಷ್ಟು ಜ್ಯೂಸ್ ಆಗಿದೆ. ನಾನು ಒಬ್ಳಿಗೆ ಅಲ್ವಾ, ನಾನು ಒಂದೇ ನೆಲ್ಲಿಕಾಯಿ ಸಾಕು. ತುಂಬಾ ಬೇಗನೆ ಕ್ವಿಕ್ಕಾಗೂ ಕೂಡ ಮಾಡ್ಕೋಬೋದು, ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ.
ನೋಡಿದ್ರಲ್ಲ, ಇಷ್ಟು ಸಿಂಪಲ್ಲಾಗಿ ನಾವು ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.